Hey hi hello guys, ಎಲ್ಲರೂ ಹೇಗಿದ್ದೀರಾ? Because ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ, ಇವತ್ತ ನಾವು ಪ್ರಶಾಂತ್ ಅವ್ರು party ಕೊಡ್ತಾ ಇದ್ದಾರೆ, ಅದ್ರ ಸಲುವಾಗಿ ನಾವು ಹೊರಗೆ ಹೋಗ್ತಾ ಇದ್ದೇವೆ. ರವಿ ಅವ್ರು ಪ್ಯಾಂಟ್ ಹಾಕೋತಿದ್ದಾರೆ. ಇದೇನಪ್ಪ, ಅಯ್ಯೋ ಶಿವನಿ.
ಬರೀ ಇಂಥದೆಯಾ.
ಫ್ರೆಂಡ್ಸ್, ನಮ್ಮ ಪ್ರಶಾಂತ್ ಅವರು ಇವತ್ತ ಕಿರ್ಲೋಸ್ಕರ್ ಫೆರಸ್ ಇಂಡಸ್ಟ್ರಿ ಲಿಮಿಟೆಡ್ ಸೋಲಾಪುರ್ ಈ ಕಂಪನಿಯಲ್ಲಿ ಜಾಯ್ನಿಂಗ್ ಆಗಿದ್ದಾರೆ. ಅದ್ರ ಸಲುವಾಗಿ ಎಲ್ಲರೂ ಫ್ರೆಂಡ್ಸ್ಗೋಸ್ಕರ ಒಂದು ಚಿಕ್ಕದ ಪಾರ್ಟಿಯನ್ನು ಇಟ್ಕೊಂಡಿದ್ದೀವಿ. ನಾವು ನಮ್ಮ ಫ್ರೆಂಡ್ಸ್ ರೂಮಿಗೆ ಹೋಗ್ತಾ ಇದ್ದೇವೆ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ರೂಮಲ್ಲಿ ಜಾಗ ಸ್ವಲ್ಪ ಕಡಿಮೆ ಇದೆ. ಅದ್ರ ಸಲುವಾಗಿ ನಮ್ಮ ರೂಮಲ್ಲಿ ಏನು party ಮಾಡೋಕೆ ಎಲ್ಲ ಸಾಹಿತ್ಯನಿಲ್ಲ. ಅದ್ರ ಸಲುವಾಗಿ ನಮ್ಮ ಫ್ರೆಂಡ್ಸ್ ರೂಮಿಗೆ ಹೋಗ್ತಾ ಇದೀವಿ. ಬನ್ನಿ ಫ್ರೆಂಡ್ಸ್. ನಮ್ಮ ಫ್ರೆಂಡ್ಸ್ ಅವರು ರೂಮ್ ಸ್ವಲ್ಪ ದೂರ ಐತಿ. ಅಯ್ಯೋ ಅಯ್ಯೋ ಶಿವನಿ, ನಮ್ ಗಾಡಿಗೆ ಹರನಿಲ್ಲ. Aunty aunty side please side.
शाबाश बेटा, बहुत बढ़िया।
ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಅವರು ರೂಮ್ ಎಲ್ಲಿದೆ ಅಂತ ಇವಾಗ ತೋರಿಸ್ತೀನಿ ನಿಮ್ಗೆ. ಎಂ ಟಿ ಬೈಕ್ ನಿಂತಿದೆ. ಇದೇ ನಮ್ಮ ಫ್ರೆಂಡ್ಸ್ ರೂಮಿಗೆ ಬಂದಿದೆ ಇವಾಗ. ಬನ್ನಿ ರವಿ ಅವರೇ, ಹಿಂದಿಂದ ಬರ್ತಾ ಇದ್ದಾರೆ ರವಿ ಅವರು. ಏನ್ ಮಾಡ್ತಾ ಇದಾರೆ ನೋಡಮ್ಮ ರೂಮಲ್ಲಿ. ಅಯ್ಯೋ, ಚಾ ಕುಡಿತಾ ಇದಾರೆ. ಹಾಯ್ ಗುರು, ಹಾಯ್ ಕಾಯ್, ನಾಚಿಕೆ ನೋಡು ಕಳ್ಳಿಗೆ. ಫ್ರೆಂಡ್ಸ್, party ನಿಯೋಜನೆನು ಎಲ್ಲ ಆಗಿದೆ, ಬಟ್ party ಮಾಡಕ್ಕೆ ಏನಿಲ್ಲ. ಎಲ್ಲ ಕಾಯಿಪಲ್ಯ ತರ್ಲಿಕ್ಕೆ ನಾವು ಮಾರ್ಕೆಟಿಗೆ ಬಂದಿದ್ದೇವೆ ಇವಾಗ. ಎಲ್ಲ ಕಾಯಿಪಲ್ಯ ತಗೊಂಡು ಹೋಗಿ ನಾವು ಇವಾಗ party ಮಾಡ್ಬೇಕು. ಒಂದ್ ಚಿಕ್ಕ ಚಿಕನ್ ಪಾರ್ಟಿಯನ್ನು ಇಟ್ಕೊಂಡಿದ್ದೇವೆ ಇವಾಗ. ಆ ವಿಠಲ್ ಅವರು ಬಂದಿದ್ದಾರೆ. M T bike, M T lover Vittal. Prashant ಅವರು ಏನೇ ಡಿಸೈಡ್ ಮಾಡ್ತಾ ಇದ್ದಾರೆ ಯಾವ ಮಸಾಲೆ ತಗೋಬೇಕಂತ ತಿಳಿತಾ ಇಲ್ಲ ಅವ್ರಿಗೆ. ಎಲ್ಲ ಮಸಾಲೆ ಕಾಯಿಪಲ್ಯ ಎಲ್ಲ ತಗೊಂಡಿದ್ದಾರೆ, ಇವಾಗ ಹೋಗ್ತಾ ಇದ್ದಾರೆ ಇವತ್ ಇವಾಗ ರೂಮಿಗೆ. ಫ್ರೆಂಡ್ಸ್, ವಿಡಿಯೋ ವಿಡಿಯೋನ ಚೆನ್ನಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಚಿಕನ್ ತಗೊಂಡು ಹೋಗ್ತಾ ಇದ್ದಾರೆ, ವಿಡಿಯೋ ಮಾಡ್ತಾ ಇದೀವಿ ನಾವು. ಅದ್ರ ಸಲುವಾಗಿ ನಾಚಿಕೆ ನೋಡು ಕಳ್ಳಿಗೆ. ಅರಿ
कितने तेजस्वी लोग हैं हमारे पास, कितने शानदार विचार रखते हैं।
ಏನು ಗುರು ಇದು, ಏನ್ ಮಾಡ್ಬಿಟ್ಟ ನೀನ್ ಇವಾಗ? ಎಲ್ಲ ಶಿವನೇ ಶಂಭೋಲಿಂಗ. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ರೂಮಿಗೆ ಬಂದಿದ್ದೇವೆ ಇವತ್ತ. ಪ್ರಶಾಂತ್ ಅವರು ಚಿಕನ್ ತಗೊಂಡು ಹೋಗ್ತಾ ಇದ್ದಾರೆ, ನಾಚ್ತಾ ಇದ್ದಾರೆ ತುಂಬಾನೇ. ಪರವಾಗಿಲ್ಲ, ನಮ್ ಕೈಯಲ್ಲಿ ಎಲ್ಲ ಕೈಪಲ್ಯ ಇದೆ. ಇವಾಗ ಎಲ್ಲ ಕಾಯಿಪಲ್ಯನು ಸಣ್ಣ ಸಣ್ಣಾಗಿ ಪೀಸ್ ಪೀಸ್ ಮಾಡಿ party ತಯಾರು ಮಾಡ್ಬೇಕು. party ಮಾಡಕ್ಕೆ ಎಲ್ಲ ಮಿಸ್ಟರ್ ಗುರು ಅವರಿಗೆ ಒಪ್ಸಿದೀವಿ. ಟಮಾಟಿ ಕಟ್ ಮಾಡ್ತಾ ಇದೀವಿ ಇವಾಗ. ಶಿವನೇ ಶಂಭೋಲಿಂಗ. ಫಸ್ಟ್ ಟೈಮ್ ನಾವು party ಮಾಡ್ತಾ ಇದೀವಿ ಹಿಂಗೆ ರೂಮಲ್ಲಿ. ಹೆಂಗಾಗುತ್ತೋ ಹೆಂಗಿಲ್ಲ.
ಎಲ್ಲ ಕಟ್ ಮಾಡ್ತಾ ಇದೀವಿ ಗುರು. ನಮ್ ಗುರು ಅವರು ಚಿಕನ್ಗೆ ಮಸಾಲೆನ ಹಾಕ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಇವ್ರು ಯಾರಿಗೇನತ್ತಾರೆ ಇವನಿಗೆ ಏನತ್ತೆ ಗುರು, ಐಟಮ್ಗೆ ಹಾಯ್ ಹಲೋ ಅನ್ಕೋತ ಕೂತಿದ್ದಾನೆ. ಹೋಗ್ಲಿ ಬಿಡಿ, ಬನ್ನಿ ನಮ್ಮ ಪಾಡಿಗೆ ನಾವು ಮಾಡೋಣ ಅಂತ. ಫ್ರೆಂಡ್ಸ್, ನಮ್ಮ ರೂಮಲ್ಲಿ ಮಿಕ್ಸರ್ ಅವೈಲೇಬಲ್ ಇಲ್ಲ, ಅದ್ರ ಸಲುವಾಗಿ ನಮ್ಮ ಹತ್ರ ಹ್ಯಾಂಡ್ ಮಿಕ್ಸರ್ ಇದೆ. ಹ್ಯಾಂಡ್ ಮಿಕ್ಸರ್ ಹ್ಯಾಂಗ್ ಪೇಸ್ಟ್ ಮಾಡ್ತೀನಿ ನೋಡಿ ಇವಾಗ. ಗುರು ಅವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲ ಚಿಕನ್ಗೆ ಏ ಹ್ಮ್. ಗುರು ಅವರು ವಿಡಿಯೋ ತೆಗಿತಾ ಇದ್ದೇವೆ, ಅದ್ರ ಸಲುವಾಗಿ ಗುರು ಅವರು ತುಂಬಾ ಕೋಪ ಕೋಪ ಬಂದಿದೆ. ವಿಠ್ಠಲ್ ಅವರು ಹ್ಯಾಂಡ್ ಮಿಕ್ಸರ್ ನೋಡಿ ಹ್ಯಾಂಗ್ ಮಾಡ್ತಾ ಇದ್ದಾರೆ. ಅಯ್ಯೋ ಶಿವನೇ ಶಂಭುಲಿಂಗ. ನೋಡಿ ಫ್ರೆಂಡ್ಸ್, ಈ ತರ ಆಗಿದೆ ಪೇಸ್ಟ್, ಟೊಮೆಟೊ ಪೇಸ್ಟ್ ಅನ್ನು. ಪರವಾಗಿಲ್ಲ. ಕೊತ್ತಿಂಬೀರು ಉಳ್ಳಾಗಡ್ಡಿ ಎಲ್ಲ ಹೊಳ್ತಾ ಇದ್ದಾನೆ ನಮ್ಮ ರವಿ ಅವರು. ಏನು ಬ್ರೇಕ್ ಸಿಕ್ಕಿದೆ ಅಂತ ಅನಿಸ್ತೈತೆ ಐಟಮ್ ಜೊತೆ, ಅದ್ರ ಸಲುವಾಗಿ ಬಂದು ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಸಖತ್ತಾಗಿ ಮಾಡಿದಾನೆ ಚಿಕನು. ಪ್ರಶಾಂತ್ ಅವರು ಸ್ವಾದ್ ನೋಡ್ತಾ ಇದ್ದಾರೆ ಹೇಗಾಗಿದೆ ಅಂತ. ಕೈ ಸುಡ್ತು ಕಾಣಿಸ್ತದೆ ಅವನಿಗೆ. ಪರವಾಗಿಲ್ಲ. ಹೇಗಾಗಿದೆ ಪ್ರಶಾಂತ್ ಅವರೇ ಹೇಳಿ ಪಟ ಪಟ, ನಮ್ದು ಹೊಟ್ಟೆ ಹಸಿತಾ ಇದೆ.
आह, स्वर्ग।
ಫ್ರೆಂಡ್ಸ್, ಇವ್ರು ಉಪ್ಪ ಖಾರ ನೋಡ್ತಾ ನೋಡ್ತಾನೆ ಅರ್ಧ ಕೆಜಿ ಚಿಕನ್ ಏನು ಗಡಪ್ ಮಾಡಿದ್ದಾರೆ. ಆದ್ರೂ ಪರವಾಗಿಲ್ಲ. ನಮ್ ಗುರುವರಿಗೆ ಚಿಂತೆ ಆಗ್ತಾ ಇದೆ, ಎಲ್ಲ ಚಿಕನ್ ಇವನೇ ತಿಂದ್ಬಿಟ್ಟಪ್ಪ ಅಂತ. ನೋಡಿ ಫ್ರೆಂಡ್ಸ್, ಚಿಕನ್ ಏನೋ ಎಲ್ಲ ಕುದೀತಾ ಇದೆ ಇವಾಗ ಬೊಗೋಣಿಯಲ್ಲಿ. ಫೈನಲ್ ಆಗಿ ಈ ತರ ಆಗಿದೆ ಫ್ರೆಂಡ್ಸ್ ನಮ್ಮ party. ಇವಾಗ ಎಲ್ಲರೂ ಏನೋ ಊಟ ಮಾಡ್ಬೇಕು, ಸ್ಪ್ರೈಟ್ ತರ ತಂದಿದ್ದಾರೆ. ಫ್ರೆಂಡ್ಸ್, ಫೈನಲ್ ಆಗಿ ಎಲ್ಲ ಕಂಪ್ಲೀಟ್ ಆಗಿದೆ. ಎಲ್ಲರೂ ಐಟಮ್ ಐಟಮ್ ಅಲ್ಲಿ ಚಾಟಿಂಗ್ ಮಾಡ್ಕೋತ ಬಿಜಿ ಇದ್ದಾರೆ. ಬನ್ನಿ ಗುರು, ಒಳ್ಳೆ ಕುಂಡಿರ್ತಾ ಇದ್ದಾರೆ, ಬಟ್ ತಾಟ್ ಒಂದು ತಂದಿಲ್ಲ, ಹೋಗ್ತಾ ಇರ್ತಾರೆ ಇವ್ರು ತಾಟ್ ತರಕ್ಕೆ. ಶಿವನೇ, ತಾಟ್ ತಗೊಂಡು ಬಂದಿದ್ದಾರೆ ಇವತ್ತ ನಮ್ಮ ಪ್ರದೀಪ್ ಅವರು ಮತ್ತೆ ಪ್ರಶಾಂತ್ ಅವರು. ದುಕಾನಕ್ಕೆ ಹೋಗಿ ಒಂದು ತಾಟ್ ಒಂದು ಮಿಸ್ಟೇಕ್ ಮಾಡಿ ಬಂದಿದ್ರು, ಅದ್ರ ಸಲುವಾಗಿ ಹೋಗಿ ತಗೊಂಡ್ ಬಂದಿದ್ದಾರೆ. ಇವಾಗ ಎಲ್ಲರನ್ನ ತಾಟ್ ತಗೊಂಡು ಊಟ ಮಾಡೋದೈತೇನ. ಬಾಳ ದಿನ ಆಯ್ತು ಗುರು ಈ ತರ ಪಾರ್ಟಿನೇ ಮಾಡಿತಿಲ್ಲ, ಅದ್ರ ಸಲುವಾಗಿ ಒಂದ್ ಚಿಕ್ಕ party ಕೊಡ್ತಾ ಇದ್ದಾನೆ ನಮ್ ಪ್ರಶಾಂತ್ ಅವ್ರ ಖುನಿಗೆ ಅಂತ ನಾವು ಒಂದ್ party ಮಾಡ್ತಾ ಇದ್ದೇವೆ. ಇವ ನೋಡಿ ನಮ್ ಬಕಾಸುರು ಹೆಂಗ್ ಕೂತಿದ್ದಾನೆ ಅಂತ.
ಬಕಾಸುರು ಹಿಡದೆ ಸ್ಟಾರ್ಟ್ ಆಗುತ್ತೆ ಗುರು party.
哎呀，哎呀妈咪，气的！
ಫೈನಲ್ ಆಗಿ ಎಲ್ಲರೂ ಊಟ ಮಾಡ್ತಾ ಇದೀವಿ ಇವಾಗ. ಕಟ್ಟಿ ರೊಟ್ಟಿ ಮತ್ತು ಚಿಕನ್ party. ನಮ್ ಪ್ರದೀಪ್ ಅವರು ಬಿ ಉಣ್ತಾ ಇದ್ದಾರೆ. ಪ್ರದೀಪ್ ಅವ್ರಿಗೆ ಕೇಳಮ್ ಹೇಗಾಗಿದೆ ಅಂತ ಚಿಕನ್ party. ಪ್ರದೀಪ್ ಅವರೇ, ಹೇಗಾಗಿದೆಯಪ್ಪ ಚಿಕನ್ party? ಬೈತಾ ಇದ್ದಾನೆ ಗುರು, ಸೂಪರ್ ಅಂತ ಹೇಳ್ತಾ ಇದ್ದಾನೆ. Thank you for watching video. Video ಇಷ್ಟ ಆದರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿ.